Sir, T B dam crest gate ಕಿತ್ತು ಬಂದಿದೆ.
ಈಗ ಇದು ಯಾವುದು ನನಗೆ ಪೂರ್ಣ ಮಾಹಿತಿ ಇಲ್ಲ. ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳು ಸ್ಥಳಕ್ಕೆ ಹೋಗಿದ್ದಾರೆ. ನನಗೆ ಆರೋಗ್ಯದ ವ್ಯತ್ಯಾಸದಿಂದ ನಾನು ಯಾರ ಜೊತೆಲೂ ಮಾತಾಡಲಿಕ್ಕೂ ಆಗಿಲ್ಲ ನಿನ್ನೆ ಮೊನ್ನೆ. ಮುಖ್ಯಮಂತ್ರಿಗಳು ಅವರು ಇಲಾಖೆ ಅಧಿಕಾರಿಗಳ ಜೊತೆ ಮಾಡಿ ಒಂದು ಸಮಿತಿನೂ ರಚನೆ ಮಾಡಿದ್ದಾರೆ. ಇದು ಹಿಂದೆ ಬಸವರಾಜ ಬೊಮ್ಮಾಯಿಯವರು ಹೇಳಿದಾಗೆ ಸಮಿತಿ ರಿಪೋರ್ಟ್ ಬಂದಿದೆಯಾ ಏನು ಅಂತ ನನಗೂ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಅವರು. ಟಿ ವಿಲಿ ನೋಡಿದೆ ನಾನು. ಏನು ಯಾವಾಗ ವ್ಯತ್ಯಾಸ ಆಗಿತ್ತು, ಹಿಂದೆ ಅದು ಎಚ್ಚರಿಕೆ ವಹಿಸಬೇಕಾಗಿತ್ತಾ, ಇದು ಸಡನ್ನಾಗಿ ಏನಾದ್ರು ನೀರು ಪ್ರೆಷರಿಂದ ಆಗಿರ್ತಕ್ಕಂಥದ್ದ ಅನ್ನೋದನ್ನ ರಿಪೋರ್ಟ್ ಬಂದ ನಂತರ ಅದನ್ನು ಮಾಡಬೇಕಾಗತ್ತೆ. ಈಗ ಹೆಚ್ಚು ಮಳೆಯಿಂದ ಒತ್ತಡದಿಂದ ಅದು ಡ್ಯಾಮೇಜ್ ಆಗಿದ್ರೆ ಅದು ಸರಿಪಡಿಸುವಂಥದ್ದು ಮೊದಲನೇ ಆದ್ಯತೆ.